ಸೊ ಗೈಸ್, ಇವತ್ತು ಕೆ ಆರ್ ನಗರಕ್ಕೆ ಬಂದಿದ್ದೀನಿ. ಸೊ ಕೆ ಆರ್ ನಗರದಿಂದ ಒಂದು ಮಂಗಳಗೌರಿ ಉದ್ಯಾಪನ ಇದೆ, ಸೊ ಅಲ್ಲಿಗೆ ಹೋಗಬೇಕು. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಏನೇನಾಗುತ್ತೆ ನೋಡೋಣ. ಇವಾಗ ಟೈಮ್ ಬಂದು ಆಲ್ರೆಡಿ ಫೈವ್ ಫೋರ್ಟಿ ಏಯ್ಟ್ ಆಗಿದೆ. ಸೊ ಸೊ ಗೈಸ್, ರಾಯರದು ಉತ್ತರ ಆರಾಧನೆ ಇತ್ತಲ್ಲ ಗೈಸ್, ಸೊ ಅದಕ್ಕೆ ಹಂಗೆ ದರ್ಶನ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ಕ್ಲೋಸ್ ಆಗಿತ್ತು, ಹಾಗೆ ಅಲ್ಲೇ ಕೈ ಮುಗ್ದ್ಬಿಟ್ಟು ಬಂದ್ವಿ ಗೈಸ್. ಬೆಳಗ್ಗೆನೇ ನಾವು ಹೋಗಿದ್ದಲ್ಲ, ಸೊ ಅದಕ್ಕೆ. ಸೊ ಗೈಸ್, ನನ್ನ ಔಟ್ಫಿಟ್ ಬಂದು ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಚಳಿ ಅಂತ ಜಾಕೆಟ್ ಹಾಕ್ಕೊಂಡಿದ್ದೀನಿ ಗೈಸ್. ಸೊ ವಾಟ್ಸ್ ಗೋ. ನಾನು ನಿನ್ನೆ ಬಂದೆ ಗೈಸ್ ಚಿಕ್ಕಮ್ಮನ ಮನೆಗೆ, ಯಾಕಂದರೆ ಇಲ್ಲಿಂದ ನಾವೆಲ್ಲರೂ ಹೋಗ್ತೀವಿ. ನಾನು, ರೂಪತ್ತೆ, ಚಿಕ್ಕಮ್ಮ, ಚಿಕ್ಕಮ್ಮನ ಫ್ರೆಂಡ್ ಹೋಗ್ತೀವಿ. ಸೊ let's go. ನಮ್ಮ ಮನೆಯಲ್ಲಿ ಅತ್ತೆ ಬರೋಕ್ಕಾಗಿಲ್ಲ, ಪ್ರಣಾಮ್ ಬರೋಕ್ಕಾಗಿಲ್ಲ, ಸೊ ನಾವು ಹೋಗ್ತಾ ಇದ್ದೀವಿ. So let's go. So guys, luggage ತೊಗೊಂಡು ನಾವೆಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಸೊ ಫಸ್ಟು ನಾವಿಬ್ಬರು ಹೋಗ್ತಾ ಇದ್ದೀವಿ, ಅವರು ಮತ್ತೆ ಬರ್ತಾರೋ. ಇವಾಗ ಬಂದು ಕಾಫಿ ಕುಡಿತಾ ಇದ್ದಾರೆ. So let's go guys. ಬೆಳಕಾಗಿದೆ ಆಲ್ರೆಡಿ. ಇವತ್ತು ತ್ರೀ ಫಾರ್ಟಿಗೆ ಎದ್ದಿದ್ದೀನಿ. ಸೊ ಮತ್ತೆ ಪುನಃ ಮಲಗಿಲ್ಲ. ಪಾವಾಜಿಗೆ ರಾಖಿ ಕಟ್ಟಬೇಕಿತ್ತು, ಸೊ ಅವ್ರಿಗೆಲ್ಲ ರಾಖಿ ಕಟ್ಟಿ ನಾಯಿ ನೋಡ್ತಾ ಇದ್ದೆ ಗೈಸ್ ನನ್ನೇ. ಸೊ ಇವಾಗ ಹೋಗ್ತಾ ಇದ್ದೀನಿ. So let's go. ಏಯ್ ಗೈಸ್, ನಾಯಿ. ಚಿಕ್ಕಮ್ಮ, ಚಿಕ್ಕಮ್ಮನ ಫ್ರೆಂಡು, ಅತ್ತೆ, ನಾನು, ನಾಲ್ಕು ಜನ ಹೋಗ್ತಾ ಇದ್ದೀವಿ guys. So let's go. So bus ಬೇಗ ಸಿಕ್ ಬೇಗ ಬೇಗ ಹೋಗೋಣ ಗೈಸ್. ಸೊ ನನಗೆ ಫಂಕ್ಷನ್ ಬಂದಿರೋದು ಅರ್ವ ಏನೋ ಹರ್ಕಲ್ಗೂಡು ಗೈಸ್. ಹಾಂ, ಹರ್ಕಲ್ಗೂಡು ಆಗಲಿ ಅಂತ ಬರುತ್ತಲ್ಲಿ. ಸೊ ಅಲ್ಲಿ ಮಂಗಳಗೌರಿ ವ್ರತ ಇರೋದು. ವ್ರತ ಸಂಪೂರ್ಣ ಮಾಡೋದು ಐದು ವರ್ಷಕ್ಕೆ ಮಾಡ್ತಾರೆ, ಒಂಬತ್ತು ವರ್ಷಕ್ಕೆ ಮಾಡ್ತಾರೆ. ಬನ್ನಿ ಇಬ್ಬರು ಹೋಗೋಣ ಗೈಸ್, ನನ್ನ ಜೊತೆನೇ ಬರುತ್ತಂತೆ, ಕರ್ಕೊಂಡು ಹೋಗೋಣ ಗೈಸ್. ಸೊ ಗೈಸ್, ಎಕ್ಸೈಟ್ಮೆಂಟಲ್ಲಿ let's go ಅಂತ ಒಂದು ನೂರು ಸತಿ ಹೇಳಿದ್ದೀನಿ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಸೊ ವಯಸ್ಸಾದ ಅಜ್ಜಿ ಬೇಗ ಇದ್ದು ಎಷ್ಟು ನೀಟಾಗಿ ಅವರ ಮಗಳನ್ನೋ ಸೊಸೆನೋ ಎಲ್ಲ ಮಲಗಿಸಿ ತಾನು ಬಾಗಿಲು ನೀರು ಹಾಕಿ ಬಾಗಿಲು ತೊಳಿತಾ ಇದ್ದೆ. ಸೊ ನೋಡಿದೆ, ನಾನು ಬಂದಿದ್ದೀನಿ, ಇನ್ನೂ ಅವ್ರು ಬಂದಿಲ್ಲ ಗೈಸ್. ಸೊ ಇಲ್ಲೆಲ್ಲ ಹೂವೆಲ್ಲ ಮಾರಾಟ ಸ್ಟಾರ್ಟ್ ಆಗಿದೆ ಗೈಸ್. ನಾನು ಬಂದು ಹತ್ತು ನಿಮಿಷ ಆಯಿತು, ಈಗ ಬರ್ತಾವ್ರೆ ಗೈಸ್. ಅದರಲ್ಲೂ ಇಬ್ಬರೇ ಕಾಣಿಸ್ತವ್ರೆ, ಇನ್ನೊಬ್ರು ಎಲ್ಲೋದ್ರೂ ಗೊತ್ತಿಲ್ಲ guys. So guys, Aadhaar card ಮರ್ತ್ಬಿಟ್ಟಿದ್ರಂತೆ ಚಿಕ್ಕಮ್ಮ, ಸೊ ಅದಕ್ಕೆ ಅವ್ರು ಹೋಗಿದ್ರಂತೆ ತರಕ್ಕೆ. ನಾವು ಮೂರು ಜನ ಇಲ್ಲಿ ಅವ್ರನ್ನೂ ವೆಯ್ಟ್ ಮಾಡಿಕೊಂಡು ಬಸ್ನೂ ವೆಯ್ಟ್ ಮಾಡ್ಕೊಂಡಿದ್ದೀವಿ. ಇವರೇ ಆಂಟಿದು friend Shubha aunty, such a good heart person ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೇ ಟ್ರಾವೆಲ್ ಮಾಡುವಾಗ ಏನೂ ಗೊತ್ತಾಗಲ್ಲ, ಸೊ ಬೇಗ ಹೋಗ್ಬೋದು. ಬಟ್ ಸಂಜೆ ಎಲ್ಲ ಆಗಲ್ಲ ಗೈಸ್, ಮಧ್ಯಾಹ್ನ ಅಂತೂ ಆಗೋದೇ ಇಲ್ಲ ಗೈಸ್. ನೈಟು ಬೇಕಾದರೆ ಬಂದ್ಬಿಡ್ಬೋದು, ಬಟ್ ಸಂಜೆ ಮಧ್ಯಾಹ್ನ ಆಗೋದೇ ಇಲ್ಲ ಟ್ರಾವೆಲ್ ಮಾಡೋಕ್ಕೆ.
ಸೊ ಬಸ್ ಬಂದು ಹೊಳೆ ನರಸೀಪುರಕ್ಕೆ ಬಂದಿದ್ದೀವಿ. ಅಲ್ಲಿಂದ ಅರ್ಕುಲ್ಗೂಡ್ಗೆ ಬಸ್ ವೆಯ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿಗೂ ಬಂತು ಗೈಸ್. ಅಲ್ಲಿಂದ ಪುನಃ ಮಲ್ಪಟ್ನಕ್ಕೆ ಒಂದು ಬಸ್ ಹತ್ತಬೇಕು. ಸೊ ಅಲ್ಲಿಗೂ ಹತ್ತಿ ಹೋದ್ವಿ ಗೈಸ್. ಸೊ ಇದು ನಾನು ಪ್ರಣಾಮ್ ಗೈಸ್. ಈ ವ್ಯಾಲೆಟ್ ಬಂದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡು ತೊಗೊಂಡೆ. ನಿಮಗೂ ಕಮೆಂಟ್ ಮಾಡಿ ಲಿಂಕ್ ಬೇಕು ಅಂತ ಅಂದರೆ. ನನಗೆ ಈ ಎರಡು ಮಕ್ಕಳನ್ನ ನೋಡುವಾಗ ನನಗನ್ನಿಸ್ತು, ಸೊ ಲೈಫಲ್ಲಿ ಮಕ್ಳ ಥರನೇ ಇದ್ಬಿಡಬೇಕು ಗೈಸ್. ಯಾವ ಚಿಂತೆನೂ ಬರಲ್ಲ, ಆರಾಮಾಗಿರ್ಬೋದು, ಬೆಳಿಬಾರ್ದು ಗೈಸ್. ಅಷ್ಟರಲ್ಲೇ ಅವರಿಬ್ಬರು ಎಷ್ಟು ಚೆನ್ನಾಗಿ ಹ್ಯಾಪಿಯಾಗಿದ್ದರು ಗೊತ್ತಾ ಗೈಸ್. ನಂಗೆ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಸೊ ಲೈಫಲ್ಲಿ ಏನೇ ಇರಲಿ, ಯಾವಾಗಲೂ ಇರಲಿ, ಎಲ್ಲನೂ ಚಿಲ್ಲಾಗಿ ತೊಗೊಳ್ಳೋಣ ಗೈಸ್, ಮಕ್ಳ ಥರನೇ ಇದ್ಬಿಡೋಣ. ಸೊ ನಮ್ಮನ್ನ ಮಲ್ಪಟ್ನದಿಂದ ಕರ್ಕೊಂಡೋಗೋಕ್ಕೆ ಕಾರ್ ಕಳಿಸಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ರು ನಮ್ಮನ್ನ. ನಾವು ಹತ್ಕೊಂಡು ಹೋಗ್ತಾಯಿದ್ದೀವಿ ಗೈಸ್ ಮನೆಗೆ. ನೀವು ಬನ್ನಿ, ನಿಮ್ಮನ್ನ ಕರ್ಕೊ ಹೋಗ್ತಾಯಿದ್ದೀನಿ. ಇದೇ ಗೈಸ್ ಪುಣ್ಯ ಆಂಟಿ ಮನೆ. ಪುಣ್ಯ ಆಂಟಿದು ಮೈದಾ ಅನಿಸುತ್ತೆ ಇವರು. ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಯಾರ್ಯಾರು ಏನು ಅಂತ ಗೊತ್ತಿಲ್ಲ. ಸೊ ಎಲ್ಲರನ್ನೂ ಮಾತಾಡ್ಸಿದ್ದೀನಿ. <laughs> ಅಂದರೆ ನನಗೆ ಹೆಂಗೆ ಯಾವ ಥರ ಅಂತ ಗೊತ್ತಾಗಲ್ಲ. ನನಗೆ ಅತ್ತೆ ಅಣ್ಣ ನಮ್ಮ ಅತ್ತೆ ಬಂದಿದ್ದರೆ ಹೇಳ್ಕೊಡ್ತಿದ್ರು. ಸೊ ಇವರು ಹೇಳ್ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಕರೆಕ್ಟಾಗಿ ಹೇಳ್ಕೊಡ್ಬೇಕು ಅಂದರೆ ಅವರೇ ಸರಿ ಗೈಸ್. ಸೊ ಇಲ್ಲೆಲ್ಲ ಚೇರ್ ಹಾಕಿದ್ರು. ನಾವೇ ಫಸ್ಟ್ ಗೈಸ್, ನಾವು ಬಸ್ಸಲ್ಲೇ ಬಂದರು ನಾವೇ ಫಸ್ಟ್ ಬಂದಿದ್ದು. ಸೊ ಖುಷಿ ಆಯಿತು. ಇದು ಬಂದು ಹಾಲ್ ಗೈಸ್, ಎಂಟ್ರೆನ್ಸ್ ಹೋದಂಗೆ ಹಾಲು, ಅದ್ರ ಪಕ್ಕದಲ್ಲಿ ಒಂದು ರೂಮು. ಇಲ್ಲಿ ಆಲ್ರೆಡಿ ನೋಡಿ ಬುದ್ಧಿಯವ್ರನ್ನ ಕೂರಿಸಿ ಈ ಥರ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಸೊ ಇರಲಿ, ಬಟ್ ಮಂಗಳಗೌರಿ ವ್ರತದ ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ. ನಮ್ಮಲ್ಲಿ ಏನೇ ಆದ್ರೂ ಐನೂರು ಅಂತ ಇರ್ತಾರೆ, ಅವ್ರನ್ನ ಕರೆಸ್ಬೇಕು ಗೈಸ್. ಅದಕ್ಕೆ ಅವ್ರನ್ನ ಕರೆಸೋರ್ಗೆ ಪಾದ ಪೂಜೆ ಮಾಡಿ ಅವ್ರಿಗೂ ದಕ್ಷಿಣೆ ಕೊಟ್ಟು ಕಳಿಸ್ತಾರೆ. ಸೊ ಅಲಂಕಾರ ನಂಗೆ ತುಂಬ ಇಷ್ಟ ಆಯಿತು ಗೈಸ್. ಸೊ ಲಿಂಗ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ, ಅವ್ರನ್ನ ಈ ಥರ ಕೂರಿಸಿ ಲಿಂಗ ಪೂಜೆ. ಇವರೇ Punya aunty guys, such a good heart person ಇವರು ಅಷ್ಟೇ. ಸೊ ಆರತಿ ಮಾಡ್ತಾ ಇದ್ದಾರೆ ಅವ್ರಿಗೆ. ಇದು ದೇವ್ರ ಮನೆ ಗೈಸ್. ಇಲ್ಲೊಂದು ರೂಮ್ ಇದೆ. ಸೊ ಇದು ಡೈನಿಂಗ್ ಹಾಲ್, ಇಲ್ಲಿ ಕಿಚನ್ ಗೈಸ್. ಸೊ ನಾನು ಇದೇ ಫಸ್ಟ್ ಬಂದಿದ್ದು, ಮದುವೆ ಆಗಿ ಒಂದು ಮುಕ್ಕಾಲು ವರ್ಷ ಆದ್ರೂ. ಸೊ ನಾನು ಆವಾಗಲೇ ಅಂಕಲ್ ತೋರಿಸಿದ್ನಲ್ಲ, ಅವ್ರ ವೈಫ್ ಗೈಸ್, ಇವರೇ ಪುನೀತಣ್ಣ. ಸೊ ನಾವೀಗ ತಿಂಡಿಗೆ ಹೋಗ್ತಾ ಇದ್ದೀವಿ ಗೈಸ್. ಬನ್ನಿ, ನಮ್ಮನ್ನ ಬಿಟ್ಟು ತಿಂಡಿಗೆ ಬಂದವ್ರೆ ಗೈಸ್. ನೋಡಿ ತಿಂಡಿಗೆ ಏನೆಲ್ಲ ಇದೆ ಅಂದರೆ ಇಡ್ಲಿ, ಸಾಂಬಾರು, ವಡೆ, ಚಟ್ನಿ ಗೈಸ್. ನಾನು ಇಡ್ಲಿ ಸಾಂಬಾರು ವಡೆ ಹಾಕ್ಕೊಂಡೆ. ಸಾಂಬಾರು ಇಡ್ಲಿ ಸಖತ್ತಾಗಿತ್ತು. ನಾನು ತಿನ್ನಲ್ಲ ಹೇಳಬೇಕು ಅಂದರೆ, ಇಡ್ಲಿ ನಂಗೆ ಇಷ್ಟ ಇಲ್ಲ, ಬಟ್ ಒಂದು ಎರಡು ತಿಂತೀನಿ. ಸೊ ಚೆನ್ನಾಗಿತ್ತು, ನನಗೆ ಆ ಗೊಜ್ಜು ಇಷ್ಟ ಆಯಿತು, ಚೆನ್ನಾಗಿತ್ತು. ನೋಡಿ ಇಷ್ಟೇ ನನ್ನ ಬ್ರೇಕ್ಫಾಸ್ಟ್.
ನೋಡಿ ಗಾಯ್ಸ್, ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಅಷ್ಟೇ ಗೈಸ್. ಸೊ ನೋಡಿ, ಹೂನು ಕೊಟ್ಟರು, ಹೂನು ಮುಟ್ಕೊಂಡು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಸೊ ಪ್ಲೀಸ್ ಕಮೆಂಟ್ ಹಾಕಿ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತಲೂ ಕಮೆಂಟ್ ಹಾಕಿ. ಸೊ ನೋಡಿ, ಅಲಂಕಾರ ಈ ಥರ ಇತ್ತು. ಸೊ ಈ ಥರ ಇತ್ತು ನೋಡಿ ಅಲಂಕಾರ, ಸಖತ್ತಾಗಿ ಮಾಡಿದರು. ಸೊ ಏನು ಗೊತ್ತಾ ಗೈಸ್, ನಂದು ಐದು ವರ್ಷ ಕಂಪ್ಲೀಟ್ ಆದಮೇಲೆ ಮಂಗಳಗೌರಿ ನಾನು ಇದೇ ಥರ ಲಾಸ್ಟಿಗೆ ಉದ್ಯಾಪನೆ ಮಾಡಬೇಕು. ಸೊ ಇವರು ಒಂಬತ್ತು ವರ್ಷಕ್ಕೆ ಮಾಡಿದ್ದಾರೆ. ಐದು ವರ್ಷಕ್ಕೆ ಮಾಡೋರು ಮಾಡ್ಬೋದು, ಇಲ್ಲ ಇನ್ನೊಂದು ಸ್ವಲ್ಪ ಮೂವ್ ಮಾಡೋಣ ಅಂತ ಇದ್ದರೆ ಒಂಬತ್ತು ವರ್ಷಕ್ಕೆ ಮಾಡ್ಬೋದು. ಸೊ ಹದಿನಾರು ಬಾಗಿಣ, ಮೊರ ಬಾಗಿಣ ಅಂದರೆ ಅಲ್ಲಿ ಸೈಡ್ ಸೈಡಲ್ಲಿ ಇಟ್ಟಿದ್ದಾರಲ್ಲ ಗೈಸ್, ಅದು ಮೊರ ಬಾಗಿಣ ಅಂತ ಹೇಳ್ತಾರೆ. ಅದು ಹದಿನಾರು ಇಡಬೇಕು. ಸೊ ಗೈಸ್, ಕಂಕಣ ಕಟ್ಟಿದ್ರು, ಕಂಕಣ ಕಟ್ಸ್ಕೊಂಡ್ವಿ. ಫಸ್ಟ್ ಈ ಥರ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ನಾನೇ ಯಾಕೆ ಹೋದೆ ಅಂತ ಮೇಜರ್ ರೀಸನ್ ಅಂತ ಏನು ಅಂತ ಹೇಳಿದ್ರೆ, ನಾನು ಮಂಗಳಗೌರಿ ವ್ರತ ಮಾಡೋದು ಮಾಡ್ತೀನಲ್ವ, ಸೊ ಅದಕ್ಕೆ ಅದು ನಾವು ಮಂಗಳಗೌರಿ ಮಾಡೋ ಟೈಮಲ್ಲಿ ಸಿಕ್ಕಿದ್ರೆ ತುಂಬ ಒಳ್ಳೆಯದಂತೆ. ಸೊ ಅದಕ್ಕೆ ನಾನು ಹೋಗಿದ್ದು ಮೇಜರ್ ರೀಸನ್. ಸೊ ಅಷ್ಟೋತ್ತರ ಎಲ್ಲ ಆಯಿತು ಗೈಸ್. ನೋಡಿ, ದೇವರಿಗೆ ಗಣಪನಿಗೂ ಫಸ್ಟು ನಮ್ಮದ್ರಲ್ಲಿ ಏನೇ ಆದ್ರೂ ಗಣಪತಿಗೆ ಮಾಡೋದು. ಸೊ ಅಕ್ಕ ತಂಗಿರ ಜೊತೆ ಕೂತವ್ರು ನೋಡಿ ಅಲ್ಲಿ ಮೇಲೆ. ಸೊ ರೂಪತಿ ಎಲ್ಲ ಇದೀವಿ ನೋಡಿ ಗೈಸ್. ಫಸ್ಟು ಹದಿನಾರು ಬಾಗಿನದಲ್ಲಿ ಮೊದಲನೇ ಬಾಗಿನ ತಾಯಿಗೆ ಕೊಡ್ತಾರೆ, ಗೌರಿ ಗೌರಮ್ಮಂಗೆ ಕೊಡ್ತಾರೆ. ಅವರಿಗೆ ಕೊಟ್ಟು ಮತ್ತೆ ಇನ್ನು ಬಾಕಿ ಜನರಿಗೆ ಮತ್ತೊಂದು ತಾಯಿಗೆ, ನಮ್ಮ ತಾಯಿಗೆ ಕೊಡ್ತಾರೆ. ಸೊ ತಾಯಂದಿರಿಗೆ ಯಾಕೆ ಕೊಡ್ತಾರೆ ಅಂತ ಅಂದರೆ, ಅದು ಆ ವ್ರತದಲ್ಲಿರೋದು ಅಮ್ಮನಿಗೇನೆ ಕೊಡಬೇಕು ಅಂತ, ಅಮ್ಮನೂ ರಿಟರ್ನ್ ಕೊಡಬೇಕು ಅಂತ. ಸೊ ಅದೆರಡು ಮೇಜರ್ ರೀಸನ್ನು ಇದನ್ನು ಮಾಡ್ತಾರೆ. ಸೊ ನೋಡಿ, ಇದು ಬಂದು ಅವರಮ್ಮ, ಅವರಮ್ಮನಿಗೆ ಮಾ ಫಸ್ಟು ಈ ಥರ ಪಾದ ಪೂಜೆ ಮಾಡಿ ಬಾಗ್ನ ಕೊಡ್ತಾರೆ, ಅವರು ಮತ್ತೆ ಕೊಡ್ತಾರೆ ಗೈಸ್. ಸೊ ಇವರು ಅನುಷಕ್ಕ ಅಂತ ಗೈಸ್ ಪೂಜೆ ಮಾಡ್ತಿದ್ದಾರಲ್ಲ ಅವರು, ಅವ್ರದ್ದು ಉದ್ಯಾಪನೆಗೆ ನಾವು ಬಂದಿದ್ದು. ಸೊ ಈ ಥರ ಬಾಗಿನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲರಿಗೂ. ಇನ್ನು ಅಲ್ಲಿ ಹದಿನೈದು ಮೊರದಲ್ಲಿ ಒಂದು ದೇವ್ರಿಗೆ ಆಯಿತು, ಇನ್ನು ಹದಿನೈದು ಇದೆ. ಅದರಲ್ಲಿ ಅವ್ರ ಅಮ್ಮನಿಗೊಂದು ಕೊಡ್ತಾರೆ. ಫಸ್ಟ್ ಅವ್ರ ಅಮ್ಮನಿಗೆ ಕೊಟ್ಟು ಮತ್ತೆ ಸ್ಟಾರ್ಟ್ ಮಾಡೋದು. ಈಗ ವಯಸ್ಸಾದವ್ರಿಗೆ, ಸೊ ಮುತ್ತೈದೆಯರಿಗೆ ಇದನ್ನ ಕೊಡ್ತಾರೆ ಗೈಸ್.
ಎಲೈ ಮಹಾಚಂಡರ ಕರ್ಣಿ, ಒಂದಾನೊಂದು ದಿವಸ ಶ್ರೀಕೃಷ್ಣ ಪರಮಾತ್ಮನು ರಂಗವರ್ಷಿಕರಾಗಿರುವ
ಇಲ್ಲಿ ಕತೆ ಹೇಳುವಾಗ ನಾವು ಈ ಥರ ಒಂದು ಸೌಟನ್ನು ಹಿಡ್ಕೊಂಡು ಕಾಗ್ ಅದನ್ನು ಕಾಡಿಗೆ ಮಾಡ್ಕೋತೀವಿ. ಸೊ ಸೈನ್ ಆಫ್ ಮಂಗಳಗೌರಿ ವ್ರತ ಗೈಸ್. ನಾವು ಕತ್ತೆ ಪೂರ್ಣ ಆಗೋ ಗಂಟ ಒಂದು ಕೈಯಲ್ಲಿ ಈ ಥರ ಕಾಡ್ಗೆಗೆ ಇಟ್ಕೊಂಡಿರ್ತೀವಿ. ನಾನು ಮೊದಲನೇ ನನ್ನ ಮಂಗಳಗೌರಿ ವ್ರತದ ವ್ಲಾಗಲ್ಲೇ ಹೇಳಿರೋ ಪ್ರಕಾರನೇ ಮಾಡ್ತಾರೆ ಗೈಸ್. ನೋಡಿ, ಈ ಥರ ಕಾಡ್ಗೆ ಆಗಿರುತ್ತೆ. ಸೊ ಅದನ್ನು ಎಲ್ಲರಿಗೂ ಹಚ್ಚಬೇಕು. ಫಸ್ಟ್ ದೇವ್ರಿಗೆ ಹಚ್ತಾರೆ, ಮತ್ತು ನಾವು ಹಚ್ಕೋತೀವಿ, ಇನ್ನೆಲ್ಲರಿಗೂ ಹಚ್ತೀವಿ. ಸೊ ಹದಿನಾರು ಹಿಟ್ಟಿನ ದೀಪ ಹಚ್ತಾ ಇದ್ದಾರೆ ನೋಡಿ ಅವರು. ಸೊ ಅದನ್ನು ಕೊನೆಗೆ ಎಲ್ಲ ಆದಮೇಲೆ ಈ ಥರ ಆರತಿ ಮಾಡಿ ಇಡ್ತೀವಿ ಗೈಸ್. ಸೊ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಹಾಕಿ ಗೈಸ್. ಸೊ ನನಗೂ ಬಾಗಿನ ಕೊಟ್ಟರು, ನನ್ನ ಫಸ್ಟ್ ಮೊರದ ಬಾಗಿನ. ನಂಗೆ ತುಂಬ ಖುಷಿ ಆಯಿತು ಗೈಸ್, ತುಂಬ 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 ಖುಷಿ ಆಯಿತು. ಸೊ ಫಸ್ಟು ಮೂರು ಮೂರು ಸತಿ ದೇವ್ರಿಗೆ ತೋರಿಸೋದು, ಮೂರು ಸತಿ ನಾವು ಇಸ್ಕೊಳ್ಳೋದು. ಸೊ ಇದು ನಮ್ಮ ಕಡೆ ಶಾಸ್ತ್ರ. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರಾ ಅಂತ ಕಮೆಂಟ್ ಹಾಕಿ ಗೈಸ್. ಸೊ ಊಟಕ್ಕೆ ಬಂದಿದ್ದೀವಿ ನೋಡಿ, ಅನುಷಕ್ಕ ಎಷ್ಟು ಚೆನ್ನಾಗಿ ರೆಡಿಯಾಗಿ ನಿಂತಿದ್ದಾರೆ ಅಂತ. ಸೊ ಊಟನ ತಿಂದು ಹೋಗೋಣ ಬನ್ನಿ ಗೈಸ್. ನೋಡಿ ಚಂದ್ರನ ನೋಡಿ ಗೈಸ್, ಎರಡೆರಡು ಶರ್ಟ್ ಹಾಕ್ಕೊಂಡು ಗೈಸ್. ಅಡುಗೆಗೆ ಬೇಕು ಅಂದರೆ ಕಮೆಂಟ್ ಹಾಕಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ನಿಮಗೆ. ಫಸ್ಟೇ ಒಬ್ಬಟ್ಟು ಹಾಕಿದ್ರು. ಸೊ ಇಷ್ಟೊಂದು ಥರ ಥರವಾದ ಊಟ ಇತ್ತು. ಸೊ ಅದನ್ನೆಲ್ಲ ತಿಂದು ಎಲ್ಲರಿಗೂ ಬಾಯ್ ಹೇಳಿ ಹೊರಟ್ವಿ guys.
It helps the speaker lead his audience into the scene he describes.
So guys, ನಮ್ಮನ್ನ ಡ್ರಾಪ್ ಹಾಕೋಕ್ಕೆ ಪ್ರಮೋದ್ ಮಾವ ಬರ್ತಾವ್ರೆ ಮಲ್ಪಟ್ನ ಗಂಟೆ. ಸೊ ಇದು ಬಂದು ಬ್ಯಾಕ್ ವಾಟರ್ ಅಂತೆ, ಎಲ್ಲಿದು ಅಂತ ಗೊತ್ತಿಲ್ಲ. ಸೊ ವ್ಯೂ ಮಾತ್ರ ಸಖತ್ತಾಗಿತ್ತು. ಆಚೆಗೆ ಬರೋಕ್ಕೆ ಟೈಮ್ ಸಿಗಲಿಲ್ಲ, ನನಗೂ ಕೆಲ್ಸಕ್ಕೆ ಬರಬೇಕು, ಯಾವುದಕ್ಕೂ ಟೈಮ್ ಸಿಗಲಿಲ್ಲ. ಸೊ ಬೇಗ ತಿಂದಂಗೆ ಹೊರಟಿದ್ದೀವಿ ಗೈಸ್. ಸೊ ಬಸ್ ಇಲ್ಲಿಂದ ಸಿಕ್ತು. ಅಲ್ಲಿಂದ ಗೈಸ್ ನಾವು ರಾಮನಾಥ್ಪುರಕ್ಕೆ ಬಂದು, ರಾಮನಾಥ್ಪುರದಿಂದ ಪಿರಿಯಾಪಟ್ಟಣಕ್ಕೆ ಬಂದಿದ್ದೀವಿ ಗೈಸ್. ಪಿರಿಯಾಪಟ್ಟಣದಿಂದ ಪಂಚವಳ್ಳಿಗತ್ತಿ, ಪಂಚವಳ್ಳಿಯಿಂದ ಗೋಣಿಕೊಪ್ಪಕ್ಕೆ ಗೈಸ್. ಅಪ್ಪ ದೇವ್ರೇ ಗೈಸ್, ಸ್ಟ್ರೆಸ್ ಅಂದರೆ ಹೇಳೋಕ್ಕಾಗಲ್ಲ ಗೈಸ್, ಅಷ್ಟೊಂದು ಸುಸ್ತು, ಎಲ್ಲ ಕಣ್ಣಿಗೆ ಬೇರೆ ನಿದ್ದೆ ಇಲ್ಲ, can't can't tell guys. So ಈಗ ನಿಮ್ಗೊಂದು ವಿಷಯ ಹೇಳ್ತಾ ಇದ್ದೀನಿ, ನಾನು ಈಗ ಕಾರ್ ಕಲ್ಲಿಲ್ಲೇ ಬೇಕು ಅಂತ ಡಿಸೈಡ್ ಆಗಿದ್ದೀನಿ ಗೈಸ್. ಸೊ ಪ್ಲೀಸ್ ಕಮೆಂಟ್ ಹಾಕಿ, ಪ್ರಣಾಮ್ ಅಕೌಂಟಿಗೆ ಹೋಗಿ ಕಮೆಂಟ್ ಹಾಕಿ ಗೈಸ್. ಇಲ್ಲ ಅಂದರೆ ಪ್ರಣಾಮ್ನ ಟ್ಯಾಗ್ ಮಾಡಿ ಕಾರ್ ಕಳಿಸು, ಕಾರ್ ಕಳಿಸಿ, ಕಾರ್ ಕಳಿಸಿ ಅಂತ ಕಮೆಂಟ್ ಹಾಕಿ ನನ್ನ ಫ್ಯಾನ್ಸ್ ಪವರ್ ಪವರ್ನ ತೋರಿಸಿ guys. Please guys, I want to request to please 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 please. So ಅಲ್ಲೆಲ್ಲ ಕಬಡ್ಡಿ ಆಡ್ತಾಯಿದ್ರು, ಅವ್ರನ್ನೆಲ್ಲ ನೋಡುವಾಗ ಹಂಗೆ ಅನ್ನಿಸ್ತು ಗೈಸ್. ನಾವು ಅಲ್ಲೂ ಬಸ್ ಕಾಯ್ದು ಕಾಯ್ದು ಸುಸ್ತಾಯಿತು. ಫೈನಲಿ ಒಂದು ಬಸ್ ಬಂತು ಗೈಸ್. ಅಲ್ಲಿಂದ ಗೋಣಿಕೊಪ್ಪಕ್ಕೆ ಹೊರಟ್ವಿ. ಸೊ ಫಾರೆಸ್ಟ್ನೆಲ್ಲ ನೋಡಿಕೊಂಡು ನಮ್ಮ ಜೀವನನೆಲ್ಲ ಯೋಚನೆ ಮಾಡಿಕೊಂಡು ಹೊರಟ್ವಿ ಗೈಸ್. ಫೈನಲಿ ನಾವು ಗೋಣಿಕೊಪ್ಪ ರೀಚ್ ಆದಾಗ ಸಿಕ್ಸ್ ಫಿಫ್ಟಿ ಗೈಸ್. ಅಲ್ಲಿ ನಮಗೆ ಆಲ್ರೆಡಿ ಬಸ್ ರೆಡಿ ಇತ್ತು. ಸೊ ಅತ್ತೆ ಟ್ಯಾಬ್ಲೆಟ್ ತರಬೇಕಿತ್ತು. ಸೊ ಮಳೆನೂ ಬರ್ತಾಯಿತ್ತು, ಬೇಗ ಓಡೋಗಿ ಅತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ಹೊರಟೆ ಗೈಸ್, ಹೊರಟೆ.
ಗೈಸ್, ಮಳೆ ಬರ್ತಾ ಇದೆ ಗೈಸ್. ಟ್ಯಾಬ್ಲೆಟ್ ತರಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, ನಾನು ಒಬ್ಬಳೇ ಹೋದಾಗ ನಮ್ಮೂರನ್ನ ಬಿಟ್ಟು ಹೋಗೋಕ್ಕೆ ಬೇಜಾರಾಗುತ್ತೆ. ಬಟ್ ಪ್ರಣಾಮ್ ಜೊತೆ ಅತ್ತೆ ಜೊತೆ ಒಟ್ಟಿಗೆ ಹೋದಾಗ ಏನೂ ಅನಿಸಲ್ಲ. ಬಟ್ ನಂಗೆ ಒಂದು ದಿನಕ್ಕೆ ಬೋರ್ ಆಗ್ಬಿಡ್ತು ಗೈಸ್. ಒಂದು ಸತಿ ನಮ್ಮ ಊರಿಗೆ ಬಂದರೆ ಸಾಕು ಅನ್ನಂಗೆ ಆಗೋಗಿತ್ತು. ನೋಡಿ, ನನಗೆ ಮರದ ಬಾಗಿನ ಸಿಕ್ತಲ್ಲ, ಅದರಲ್ಲಿ ಏನೇನಿರುತ್ತೆ ಅಂತ ತೋರಿಸ್ತೀನಿ. ಬಂದು ಫಸ್ಟ್ ಬಂದು ಬ್ಲೌಸ್ ಪೀಸು, ಇದು ಬಳೆ ಬಿಚ್ಚೋಲೆ ಅಂತಾರೆ ಗೈಸ್. ಸೊ ಅದು ಅರಿಶಿನ ಕುಂಕುಮ ಬಳೆಗಳು, ಚಿಕ್ಕ ಬಳೆಗಳು, ಕರಿಮಣಿ, ಬಾಚಣಿಗೆ, ಕಣ್ಕಪ್ಪೆಲ್ಲ ಇರುತ್ತೆ ಗೈಸ್. ಅದರಲ್ಲಿ ಅರಿಶಿನ ಕುಂಕುಮದ್ದು ಡಬ್ಬಿ. ಸೊ ಇಲ್ಲಿ ಫ್ರೂಟ್ಸು, ವೆಜಿಟೇಬಲ್ಸು, ಅಕ್ಕಿ ಮತ್ತು ಬೆಲ್ಲ, ಡ್ರೈ ಫ್ರೂಟ್ಸು ಹಾಕಿರ್ತಾರೆ. ಒಂದು ತೆಂಗಿನಕಾಯಿ ಕೊಟ್ಟಿರ್ತಾರೆ. ಸೊ ಇನ್ನೊಂದು ಬಾಗಿನೂ ಸಿಕ್ತು ನನಗೆ. ಇನ್ನು ಬಾಕಿ ಹೆಣ್ಮಕ್ಳಿಗೆ ಈ ಥರ ತಟ್ಟೆ ಮತ್ತು ತಿಂಡಿನ ಪ್ಯಾಕ್ ಮಾಡಿ ಕೊಟ್ಟಿದ್ರು ಗೈಸ್. ಬಳೆನೂ ಕೊಟ್ಟಿದ್ರು. ಆ ಪ್ಯಾಕಿಂಗ್ ನೋಡಿ ನನಗೂ ತುಂಬ ಇಷ್ಟ ಆಯಿತು. ನಾನು ರೀಲ್ಸಲ್ಲೆಲ್ಲ ನೋಡಿದ್ದೆ. ಸೊ ಅದೇ ಥರ ನನಗೂ ಇಲ್ಲಿ ಸಿಕ್ತು. ಸೊ ನೋಡಿ, ನೀವು ಈ ಥರ ನಮಗೆ ಕೊಡ್ತಾರೆ. ನಮ್ಮ ಕಡೆ ಈ ಥರ ರಿಟರ್ನ್ ಗಿಫ್ಟ್ಸ್ ಇರುತ್ತೆ. ನಿಮ್ಮ ಕಡೆನೂ ಇತ್ತದ ಅಂತ ಕಮೆಂಟ್ ಮಾಡಿ. ಸೊ ನೋಡಿ, ಎಷ್ಟು ನೀಟಾಗಿ ಪ್ಯಾಕಿಂಗ್ ಇದೆ. ಅದರಲ್ಲಿ ಅಡಿಕೆ ಮತ್ತು ಅರಿಶಿನ ಕುಂಕುಮ ಬಳೆ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ನಾನು ಅದನ್ನು ಹಂಗೆ ಇಟ್ಟಿದ್ದೀನಿ ಗೈಸ್, ಓಪನ್ ಮಾಡಿಲ್ಲ. Thank you for watching.